ಆತ್ಮೀಯ ರೈತ ಬಾಂಧವರಿಗೆ ರಮೇಶ ಹೂಗಾರ ಮಾಡುವ ನಮಸ್ಕಾರಗಳು. ಬಂಧುಗಳೇ, ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗಬಾರದೆಂದು ಮಾನ್ಯ ಜಿಲ್ಲಾಧಿಕಾರಿಗಳು ಹಲವಾರು ಬಾರಿ ಸಭೆ ಮಾಡಿ ಇವತ್ತು ರೈತರಿಗೆ ನ್ಯಾಯ ಒದಗಿಸಿಕೊಡ್ತೀವಿ ಅಂತಕ್ಕಂಥ ಮಾತು ಕೊಟ್ಟಿದ್ರು. ಆದರೆ ಇವತ್ತೇನಾಗ್ತಾ ಇದೆ ಪರಿಸ್ಥಿತಿ? ರೈತ ಸಂಕಷ್ಟದಲ್ಲಿ ಸಾಯ್ತಾ ಇದ್ದಾನೆ. ಇವತ್ತು ಸರಿಯಾದ ಸಮಯಕ್ಕೆ ಕಬ್ಬು ಕಟಾವಾಗ್ತಾ ಇಲ್ಲ. ರೈತರಿಗೆ ಗ್ಯಾಂಗ್ಗಳಿಂದ ಸುಲಿಗೆ ಆಗ್ತಾ ಇದೆ. ಹಲವು ಕಾರ್ಖಾನೆಗಳು ತೂಕದಲ್ಲೇ ಮೋಸ ಮಾಡ್ತಾ ಇದ್ದಾರೆ. ಕೆಲವು ಕಾರ್ಖಾನೆಗಳು ತೂಕದಲ್ಲಿ ನಾವು ಸರಿಯಾಗಿದ್ದೇವೆ ಅಂತಕ್ಕಂಥ ವಿಚಾರ ಹೇಳ್ತಾ ಇದ್ದಾರೆ. ಆದರೆ ತೂಕದ ಯಂತ್ರದ ಅಧಿಕಾರಿಗಳು ಪರಿಶೀಲನೆ ಮಾಡಿದಾಗ ಸರಿ ಇದೆ ಅಂತಕ್ಕಂಥ ಸಂದೇಶ ಕೊಡ್ತಾ ಇದ್ದಾರೆ. ಆದರೂ ಕೂಡ ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಬೇಕು. ತೂಕದಲ್ಲಿ ಮೋಸ ಮಾಡುವ ಕಾರ್ಖಾನೆಗಳಿಗೆ ತಕ್ಕ ಪಾಠ ಕಲಿಸ್ಬೇಕು. ಇವತ್ತು ರೈತರಿಗೆ ಗ್ಯಾಂಗ್ಗಳಿಂದ ಸುಲಿಗೆ ಆಗ್ತಾ ಇದೆ. ಇವತ್ತು ರೈತರು ಕಬ್ಬು ಕಟಾವಾಗದೆ ಒಣಗ್ತಾ ಇವೆ. ಇವತ್ತು ದುಡ್ಡು ಹೆಚ್ಚಿಗೆ ಕೇಳ್ತಾ ಇದ್ದಾರೆ. ಇವತ್ತು ಹಲವಾರು ತೊಂದರೆಗಳಿಂದ ಇವತ್ತು ರೈತ ಸಾಯ್ತಾ ಇದ್ದಾನೆ. ದಯವಿಟ್ಟು ಏನು ಜಿಲ್ಲಾಧಿಕಾರಿಗಳು ಮೊದಲೇನು ಸಭೆ ಮಾಡಿದ್ದೀರಿ, ಸಭೆ ಮಾಡಿದ ಪ್ರಕಾರ ತಾವು ಇವತ್ತು ಕಾರ್ಖಾನೆಗಳ ಮೇಲೆ ಕಾನೂನು ಕ್ರಮ ಕೈಗೊಂಡು ರೈತರಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಮತ್ತು ರೈತರು ಕೂಡ ತೂಕದಲ್ಲಿ ಮೋಸ ಆಗದಂತೆ ನೋಡ್ಕೊಳ್ಬೇಕಾದ್ರೆ ಕ್ರಾಸ್ ಚೆಕಿಂಗ್ ಮಾಡಬೇಕು. ಇಲ್ಲಿ ಯಾರಿಗೆ ನಂಬಂಗಿಲ್ಲ. ತಮ್ಮ ಗಾಡಿಗಳನ್ನು ಬೇರೆ ತೂಕದ ಯಂತ್ರದಲ್ಲಿ ತೂಕ ಮಾಡಿಸಿಕೊಂಡು ಕಾರ್ಖಾನೆ ಯಂತ್ರದಲ್ಲಿ ತೂಕ ಮಾಡಿಸಿ ಅಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋಣ, ಅಧಿಕಾರಿಗಳ ಗಮನಕ್ಕೆ ತರೋಣ, ಆ ಕಾರ್ಖಾನೆ ಮೇಲೆ ಕ್ರಮ ಕೈಗೊಳ್ಳಲು ಒತ್ತಡ ಹೇರಲು ಆಗುತ್ತದೆ. ತಾವು ಕೂಡ ಜಾಗೃತರಾಗಿ ತಾವೇ ನಮ್ಮ ಜಮೀನಿಗೆ ಬಾ, ನಿಮ್ಮ ಜಮೀನಿಗೆ ಬಾ ಅಂತೇಳಿ ರೈತರೇ ದುಡ್ಡು ಏರಿಸಿ ಇವತ್ತು ಗ್ಯಾಂಗ್ಗಳಿಗೆ ಹಣ ಕೊಟ್ಟು, ಹೆಚ್ಚಿಗೆ ಹೆಚ್ಚಿಗೆ ಹಣ ಕೊಟ್ಟು ಕೊಡ್ರಿ, ಬೇಡ ಅನ್ನಲ್ಲ. ಅಲ್ಪ ಸ್ವಲ್ಪ ಖುಷಿಗೆ ತಾವೇನು ಬೇರೆ ಜಿಲ್ಲೆಗಳಿಂದ ಬಂದಿರ್ತಾರೆ ಕಬ್ಬು ಕಡಿಯಲು, ಅವರಿಗೂ ಕೂಡ ಕೊಡ್ರಿ. ಆದರೆ ಅತಿ ಕೊಡಬೇಡಿ. ಕೊಟ್ಟು ಇವತ್ತು ಆಸೆ ಹಚ್ಚಿ ತಾವೇ ಮೋಸ ಹೋಗಬೇಡ್ರಿ. ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ಈ ಕಾರ್ಖಾನೆ ಮೇಲೆ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಂಡು ರೈತನಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ನಾನು ಒತ್ತಾಯಿಸ್ತೇನೆ. ಧನ್ಯವಾದಗಳು.